ಹಲೋ ವೀಕ್ಷಕರೇ, welcome back to the new video. ಏನ್ರಿ ಎಲ್ಲಾರು ಪ್ರತಾಪ್ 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 ಅಂತ ಪ್ರತಾಪನ್ ಇಟ್ಕೊಂಡಿದ್ದಾರೆ. ಪ್ರತಾಪ್ ಬಿಟ್ಟು ಇವ್ರಿಗೇನ್ ಬೇರೆ ಕಂಟೆಂಟ್ ಸಿಗ್ತಾ ಇಲ್ವಾ, ಏನು ಸಿಗ್ತಾ ಇಲ್ವಾ ಮನೆಯಲ್ಲಿ? ಸೊ ಇವತ್ತಿನ ಎಪಿಸೋಡ್ ನೋಡಿದ್ರಲ್ಲ ನೀವು, ನನ್ನ ತಮ್ನೇಲ್ ನೋಡಿ ವಿಡಿಯೋ ಫೋಟೋ ನೋಡ್ಬಿಟ್ಟು ಒಳಗಡೆ ಬಂದಿರ್ತೀರಾ ವಿಡಿಯೋ ನೋಡಕ್ಕೆ. ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಇವತ್ತು ಇಶಾನಿ ಅವ್ರು ಹೇಳಿದ್ದು ಒಂದು ಚೂರು ಸರಿ ಇಲ್ಲ ಕಣ್ರಿ. ಅವ್ರ ಪರ್ಸ್ನಾಲಿಟಿಗೆ, ಅವ್ರಿಗೆ ಇರೋ ಕ್ಯಾರೆಕ್ಟರ್ಗೆ ಆ ಥರ ಮಾತು ಅವ್ರ ಬಾಯಲ್ಲಿ ಬರಬಾರ್ದಾಗಿತ್ತು. ಏನ್ ಕತೆನೋ ಏನೋ ಗೊತ್ತಿಲ್ಲ, ಏನೋ ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ದಾರೆ. ಅವ್ರು ಏನ್ ಹೇಳಿದ್ದಾರೆ ಅಂತ ನನಗೆ ಹೇಳಕ್ಕೂ ಬರಲ್ಲ, ಬರ್ಕೊಂಡಿದ್ದೀನಿ, ಹೇಳ್ತೀನಿ ರೀ. ಏನೋ ಕಾಗೆ ಕಕ್ಕ ಮಾಡಿ ಮನೆಯೆಲ್ಲ ಬಳಿಯುತ್ತಂತೆ, ಕಾಗೆ ಕಾ ಕಾ ಅಂತಿದೆ, ಸಿಂಪತಿ ಕಾರ್ಡ್ ಆಡ್ಕೊಂಡು ಇಷ್ಟು ದೂರ ಬಂದಿದ್ದಾನೆ. ಸ್ವಲ್ಪ ನಾನು ಡೈಜೆಸ್ಟ್ ಮಾಡ್ಕೊಳೋದಕ್ಕೆ ಟೈಮ್ ಆಗ್ತಿದೆ. ಸೊ ಈ ತರ ಹೇಳಿದ್ದಾರೆ. ಸೊ ಇಶಾನಿ ಅವರು ಬರ್ತಾರೆ ಇವತ್ತು ಸ್ಪೆಷಲ್ ಎಂಟ್ರಿ ಆಗಿ, ಎಲ್ಲ ಹಳೆ ಎಕ್ಸ್ ಕಂಟೆಸ್ಟೆಂಟ್ಸ್ ಬರ್ತಾರೆ. ಬಂದ್ಬಿಟ್ಟು ತುಕಾಲಿ ಅವ್ರಿಗೆ ಸರ್ಪ್ರೈಸ್ ಮಾಡ್ಬಿಟ್ಟು ಆಚೆ ಬರ್ತಾರೆ. ಬಂದಾಗ ನೋಡಿ ನೀವು ಫೋಟೋ ನೋಡ್ದಂಗೆ ಕಾರ್ತಿಕ್, ವಿನಯ್ ಮತ್ತೆ ಸಂಗೀತ ಅಲ್ಲಿರ್ತಾರೆ. ಹೋಗಿದ ತಕ್ಷಣ ಅವ್ರು ಹೇಳ್ತಾರೆ, ಕಾಗೆ ಕಕ್ಕ ಮಾಡಿ ಮನೆಗೆಲ್ಲ ಬಳಿತಿದೆ, ನೀವೇನ್ ಮಾಡ್ತಿದ್ದೀರಾ ಅಂತ. ಏ ರೀ, ಯಾರಾದ್ರೂ ಆತರ ಮಾತಾಡ್ತಾರೇನ್ರಿ? ಅಟ್ಲೀಸ್ಟ್ ಒಂದ್ ಲಿಮಿಟ್, ಒಂದು ಅಟ್ಲೀಸ್ಟ್ ಒಂದ್ ಸ್ಟ್ಯಾಂಡರ್ಡ್ ಬೇಕು ತಾನೇ ಮಾತಾಡೋದಿಕ್ಕೆ. ಆ ತರ ಚೀಪಾಗಿ ಯಾರಾದ್ರೂ ಮಾತಾಡ್ತಾರೆ? ಎಸ್ಪೆಷಲಿ ಹೆಣ್ಮಕ್ಳು ಆ ತರ ಎಲ್ಲ ಮಾತಾಡೋದು ನಾನೆಲ್ಲೂ ನೋಡ್ಲಿಲ್ಲ. ಸೊ ಬಿಗ್ ಬಾಸ್ ಮನೆ ಅಲ್ವಾ, ಏನಾದ್ರೂ ಆಗ್ಬೋದು ಅಥವಾ ಏನೋ ಗೊತ್ತಿಲ್ಲ. ಡೈರೆಕ್ಟ್ ಆಗಿ ಇಶಾನಿ ಬಿಗ್ ಬಾಸ್ ಮನೆಗೆ ಬಂದ್ಲಾ ಅಥವಾ ಬಿಗ್ ಬಾಸ್ ಮನೆಗೆ ಬರಕ್ ಮುಂಚೆ ಅಲ್ಲಿ ಎಲ್ಲಾದ್ರೂ ಬಾರ್ ಅಂಡ್ ರೆಸ್ಟೋರೆಂಟ್ ಏನಾದ್ರು ಇತ್ತಾ ಅಥವಾ ಬಾರ್ ಅಂಡ್ ರೆಸ್ಟೋರೆಂಟ್ ಒಳಗಡೆ ಹೋಗ್ಬಿಟ್ಟು ಬಿಗ್ ಬಾಸ್ ಮನೆಗೆ ಬಂದ್ಲಾ ಗೊತ್ತಿಲ್ಲ. ಯಾಕೋ ಸ್ವಲ್ಪ ಹೈ ಆಗಿದ್ಲು ಅನ್ಸುತ್ತೆ ನನ್ಗನ್ಸೋ ಮಟ್ಟಿಗೆ, ನಾನು ಹೇಳೋ ಪ್ರಕಾರ. ಸಿ, ಯಾರೇ ಆಗಿರ್ಲಿ, ಬರೀ ಪ್ರತಾಪ್ ಮೇಲೆ ಮಾತಾಡ್ತಿದ್ದಾಳೆ ಅಂತಲ್ಲ, ಯಾರ ಮೇಲೆ ಮಾತಾಡಿದ್ರು ಅಷ್ಟೇ ಆ ಥರ ಕಮೆಂಟ್ ಕೊಡೋದು ತುಂಬಾ ಅಂದ್ರೆ ತುಂಬಾ ತಪ್ಪು. ಯಾಕಂದ್ರೆ ಅವಳು ಹೇಳ್ತಿರೋದು ಇದು ಹತ್ತು ಕೋಟಿ ಜನ, ಎಂಟು ಕೋಟಿ ಜನ ಕರ್ನಾಟಕದ ಜನದ ಮುಂದೆ. ಸೊ ಹೇಳಕ್ ಮುಂಚೆ ಒಂದ್ಸತಿ ಆದ್ರೂ ಯೋಚನೆ ಮಾಡ್ಬೇಕಾಗಿತ್ತು. ಓಕೆ, ಇದೇ ತಗೊಳೋಣ. ಆಯ್ತಮ್ಮ ಇಶಾನಿ, ಇವನು ಪ್ರತಾಪ್ ಕಾಗೆ ಕಕ್ಕ ಮಾಡಿ ಮನೆಗೆಲ್ಲ ಬಳಿತಿದ್ದಾನೆ ಅಂತಾನೆ ಅಂತ್ಕೋ, ಆ ಕೆ ವರ್ಡೇ ಮಾಡ್ತಿದ್ದಾನೆ ಅಂತ ಅಂತ್ಕೋ. ನೀನೇನಮ್ಮ ಮಾಡ್ದೆ? ನೀನ್ ಐವತ್ ದಿವಸನೂ ಇದ್ದಂಗಿಲ್ಲ, ನೀನೇನಮ್ಮ ಮಾಡ್ದೆ? ನೀನ್ ಬರೀ ಅದ್ ಯಾವ್ದೋ ಒಂದೇ ಒಂದ್ ಹಾಡು, ಕನ್ನಡದ ಒಂದೇ ಒಂದ್ ಹಾಡು, ಎಲ್ಲೋ ಜೋಗಪ್ಪ ನೀನ್ ಅರಮನೆ ಅಂತ ಹೇಳು ಅಂತ ಹೇಳಿದ್ರೆ ಎಲ್ಲೋ ಗೋಜಪ್ಪ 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 ಅನ್ಕೊಂಡೆ ಎರಡ್ ವಾರ ಮುಂದಕ್ಕೆ ಬಂದ್ಬಿಟ್ಟೆ. ಅದಾದ್ಮೇಲೆ ಏನಮ್ಮ ಮಾಡ್ದೆ? ನಿನ್ ಕಾಂಟ್ರಿಬ್ಯೂಷನ್ ಮನೆಗೆ ಏನಮ್ಮ ಇದೆ? ನೀನ್ ಯಾವ ಟಾಸ್ಕ್ ಆಡಿದ್ಯಮ್ಮ? ಒಂದು ಟಾಸ್ಕ್ ಹೇಳಮ್ಮ ನೀನ್ ಗೆದ್ದಿರೋದು. ಒಂದು ಟಾಸ್ಕ್ ಗೆದ್ದಿಲ್ಲ ನೀನು. ಒಂದು ಹಾಡು, ನಾನ್ ಸಿಂಗರು, ನಾನ್ ರ್ಯಾಪರು, ನಾನು ಇದ್ ಮಾಡ್ತೀನಿ ಆಚೆ ಕಡೆ ಅಂತ ಅಷ್ಟು ಮಾತಾಡ್ತೀಯ ನೀನು. ಮನೆ ಒಳಗಡೆ ಒಂದ್ ಹಾಡ್ ಆಡಿಲ್ಲಮ್ಮ ನೀನು. ಅದು ಬಿಡು, ಬರೀ ಒಂದು ಹೇಳ್ಕೊಟ್ಟಿರೋ ಹಾಡು ಹಾಡಮ್ಮ ಅಂತ ಹೇಳಿದ್ರೆ ಎಲ್ಲೋ ಜೋಗಪ್ಪನ ಗೋಜಪ್ಪ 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 ಅನ್ಕೊಂಡೆ ಎರಡು ವಾರ ಮುಂದಕ್ಕೆ ಬಂದ್ಬಿಟ್ಟೆ. ಅದು ಆಮೇಲೆ ಮೈಕಲ್ ಇದ್ದ, ಮೈಕಲ್ ಗೆಲ್ತಾನೆ ಇದ್ದ, ಮೈಕಲ್ ಜೊತೆ ಇದ್ಕೊಂಡು ಇನ್ನ ಎರಡು ವಾರ ಮುಂದಕ್ಕೆ ಬಂದೆ. ನಿನ್ ಸ್ವಂತ ಕಾಂಟ್ರಿಬ್ಯೂಷನ್ ಮನೆಗೆ ಏನಮ್ಮ ಕೊಟ್ಟಿದ್ದೆ ನೀನು?
ನೀನ್ ಬೇರೆಯವರು ಕಮೆಂಟ್ ಮಾಡಕ್ ಮುಂಚೆ ಫಸ್ಟ್ ನಾವು ಸರಿ ಇದೀರಾ ಅಂತ ನೋಡ್ಕೊಬೇಕು. ಯಾಕಂದ್ರೆ ಬರೀ ಪ್ರತಾಪ್ ಬಗ್ಗೆ ಅಂತಲ್ಲ, ಯಾರ ಬಗ್ಗೆನೇ ಆಗ್ಲಿ, ನಾವು ಬೇರೆಯವ್ರ ಬಗ್ಗೆ ಕಮೆಂಟ್ ಮಾಡಕ್ ಮುಂಚೆ ನಾವ್ ಸರಿ ಇದೀರಾ ಅಂತ ನೋಡ್ಕೊಬೇಕಾಗತ್ತೆ. ನೀನ್ ಇಷ್ಟೆಲ್ಲಾ ಮಾತಾಡ್ತಿ, ಇಷ್ಟೆಲ್ಲಾ ನಿಯತ್ತಾಗಿದ್ಯಾ, ಇಷ್ಟೆಲ್ಲಾ ನಾನು ಏನೋ ಲೇಡಿ ಸಿಂಗಲ್ ವುಮನ್ ಅದು ಇದು ಅಂತೆಲ್ಲ ಅನ್ಕೊಂಡು ಒಳ್- ಮನೆ ಒಳಗಡೆ ಬಂದು ಅಷ್ಟು ಹೇಳ್ಬೇಕಾಗತ್ತೆ. ಆ ಒಂದು ವರ್ಡ್ ಬರುತ್ತೆ ದುರಹಂಕಾರ ಅಂತ, ಅಷ್ಟು ಆ ವರ್ಡ್ ನಾನು ಉಪಯೋಗ್ಸಕ್ ಇಷ್ಟಪಡಲ್ಲ, ಬಟ್ ಅಷ್ಟು ಏನಕ್ಕೆ ಬೇಕು ಹೇಳಿ? ಅದು ನಿಮ್ಮ ಕ್ಯಾರೆಕ್ಟರು, ನಿಮ್ಮ ಕರ್ಟಸಿ, ನೀವು ಬೇರೆಯವ್ರನ್ನ ಮಾತಾಡ್ಸೋ ರೀತಿಯಲ್ಲಿ ನೋಡ್ತಾರೆ. ನೀವು ಒಬ್ರನ್ನ ಡಿಗ್ರೇಡ್ ಮಾಡ್ಬೇಕು, ಒಬ್ರನ್ನ ಕೆಳಗ್ ತುಳಿಬೇಕು ಅಂತ ಈ ಬಿಗ್ ಬಾಸ್ ಮನೆಗೆ ಬಂದು ಆ ಸ್ಟೇಟ್ಮೆಂಟ್ಸ್ ಕೊಟ್ಟು ಹೋಗ್ತೀರಾ. ಬಟ್ ನಿಜವಾಗ್ಲೂ ಕೆಳಗ್ ಹೋಗೋದ್ ಯಾರು ಗೊತ್ತಾ? ಪ್ರತಾಪ್ ಹೋಗಲ್ಲ, ಹೋಗೋದ್ ನೀವೇ. ಯಾಕಂದ್ರೆ ನೀವ್ ಅಷ್ಟ್ ಹೇಳ್ತೀರಾ, ಪ್ರತಾಪ್ ಅಲ್ಲೇ ನಿಮ್ ಮುಂದೆನೆ ಇರ್ತಾನೆ, ಅದಾದ್ಮೇಲೆ ನಿಮ್ಮ ಹತ್ರನೇ ಬರ್ತಾನೆ, ಗೊತ್ತು ನೀವು ಅವ್ರ ಬಗ್ಗೆನೇ ಮಾತಾಡ್ತಿದ್ದೀರಾ ಅಂತ. ಆದ್ರೂ ಒಂದ್ ಸ್ವಲ್ಪ ಮುಖ ತಿರುಗಿಸ್ಕೊಂಡಿರ ನಿಮ್ಮ ಹತ್ರನೇ ಬರ್ತಾನೆ, ನಿಮ್ಮ ಹತ್ರನೇ ಬಂದ್ಬಿಟ್ಟು ಏನೋ ದಿದಿ ನೀವು ಮೊದಲನೇ ದಿವಸ ಇತ್ತಷ್ಟೇ ಅಗ್ರೆಸಿವ್ ಆಗಿ ಬಂದ್ಬಿಟ್ಟಿದ್ದೀರಾ ಒಳಗಡೆ ಅಂತ ಹೇಳ್ತಾನೆ. ಅವಾಗಾದ್ರೂನು ಮರ್ತು ಏನ್ ಪ್ರತಾಪ್ ಹೇಗಿದೆ ಅಂತ ಮಾತಾಡ್ಬೋದಾಗಿತ್ತು ನೀವು. ನೀವೇನಂದ್ರಿ? ಕಾಗೆ ಕಾ ಕಾ ಅಂತ ಏನದು ನನಗೆ ಅದು ಬಾಯಲ್ಲೂ ಬರಲ್ಲ ಕಣ್ರಿ, ಅಷ್ಟು ಅಸಹ್ಯವಾಗಿದೆ. ಕಾಗೆ ಕಾ ಕಾ ಅಂತಿದೆ ಅಂತ ಹೇಳ್ತೀರಾ ನೀವು ಅವನ್ ಮುಂದೆ. ರೀ ಅವನು ಮನುಷ್ಯನ, ಅವ್ನ್ ಏನ್ ಮಾಡ್ಬಿಟ್ಟಿದ್ದಾನ್ರಿ? ಯಾರಾದ್ರೂ ಒಂದ್ ಹತ್ತು ಜನ ಮರ್ಡರ್ ಮಾಡಿ ಹೋಗ್ಬಿಟ್ಟಿದಾನ ಒಳಗಡೆ, ಅಥವಾ ಯಾರಿಗಾದ್ರೂ ಕೊಲೆ ಮಾಡ್ಬಿಟ್ಟಿದಾನ, ಅಥವಾ ಯಾರ ತಲೆ ಮೇಲೆ ಯಾರು ಹತ್ತು ಕೋಟಿ ಇಪ್ಪತ್ತು ಕೋಟಿ ನಾಮ ಹೇಳ್ದು ಹೋಗಿದಾನ? ಎಲ್ಲಾರು ಮನುಷ್ಯ ತಪ್ಪು ಮಾಡಿ ಹೋಗ್ತಾರೆ, ಅದ್ರಲ್ಲಿ ಅವ್ನ್ ಏನ್ ತಪ್ಪು ಮಾಡಿದಾನೆ ಅಂತ ನೀನ್ ಇಷ್ಟು ಮಾತಾಡ್ತಾ ಇದೀಯಾ? ಎಲ್ಲಾರು ಕಂಟೆಸ್ಟೆಂಟ್ಸ್ ಮನೆ ಒಳಗಡೆ ಬಂದಿದ್ದಾರೆ, ಯಾರಿಗೂ ಅವನ್ ಮೇಲೆ ತೊಂದರೆ ಇಲ್ಲ, ಎಲ್ಲಾ ಚೆನ್ನಾಗಿದ್ದಾರೆ, ಎಲ್ಲಾ ಮಾತಾಡ್ತಿದ್ದಾರೆ. ನಿಮ್ಮ ಒಬ್ಬರಿಗೆ ಏನಕ್ಕೆ ಅಷ್ಟೊಂದ್ ತೊಂದ್ರೆ? ನೀವಿದ್ದಾಗ ನಿಮ್ದು ಅವ್ರದ್ದು ಜಗಳ ಅಂತ ನಾವು ಯಾವತ್ತೂ ನೋಡೇ ಇಲ್ಲ, ಯಾವತ್ತೂ ಮಾಡ್ಲೇ ಇಲ್ಲ. ನಿಮ್ ಗುಂಪಿಂದ ಟಾರ್ಗೆಟ್ ಮಾಡ್ತಾ ಇದ್ದಿದ್ದು. ಲಾಸ್ಟ್ ನಿಮ್ ಗುಂಪಲ್ಲೇ ಒಬ್ರು ಉಳಿದಿರ, ಎಲ್ಲಾರು ಹೋದ್ರು, ಮಿಕ್ಕಿರೋದೇ ಇಬ್ರು, ಒಂದು ನಮ್ರತಾ ಮತ್ತೆ ಒಂದು ವಿನಯ್. ಯಾಕೆ ಅಷ್ಟೊಂದು ನಿಮ್ಮ ನಿಮ್ಮ ಹತ್ರ ಎಲಿಜಿಬಿಲಿಟಿ ಇದ್ದು ನಿಮ್ಮ ಹತ್ರ ಅಷ್ಟೊಂದು ಮಾಡಕ್ಕಿದೆ ಅಂದ್ರೆ ನೀವು ಮಾಡ್ಬೇಕಾಗಿತ್ತಲ್ವಾ? ಜೋಗಪ್ಪನ್ ಬಿಟ್ಬಿಟ್ಟು ಹೇಳಿ ಗೋಜಪ್ಪ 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 ಎಲ್ಲೋ ಗೋಜಪ್ಪ ನೀನ್ ಆರೋ ಮನೆ ಅದು ಬಿಟ್ಬಿಟ್ಟು ನೀವು ಆಡ್ಬೇಕಾಗಿತ್ ಕಣ್ರಿ. ಯಾಕ್ರಿ ಆಡ್ಲಿಲ್ಲ ನೀವು? ನೀವ್ ಆಡ್ದಿದ್ದು ಇನ್ನೊಬ್ಬನ ಮೇಲೆ ತಲೆ ಮೇಲೆ ಹಾಕ್ತೀನಿ, ತಲೆ ಮೇಲೆ ಮಾಡ್ತೀನಿ ಅಂದ್ರೆ ಅದು ಆ ಸ್ಟೇಟ್ಮೆಂಟ್ ಇದೆಯಲ್ಲ, ನನಗೆ ಮತ್ತೆ ರಿಪೀಟ್ ಮಾಡೋಕ್ಕೂ ನನ್ಗೆ ಅಸಹ್ಯ ಅನ್ಸುತ್ತೆ. ಕಾ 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 ಅದ್ರ ಮುಂದೆ ಏನೋ ಇನ್ನ ಎಕ್ಸ್ಟ್ರಾ ಆಡ್ ಮಾಡಿದ್ರಲ್ಲ, ಅದು ನಿಮಗೆ ಸರಿ ಇಲ್ಲ. ನಾನಂತಲ್ಲ, ಯಾರೇ ಕೇಳಿಸ್ಕೊಂಡ್ರು ಅಷ್ಟೇ, ಪ್ರತಾಪ್ ಸ್ಟೇಟಸ್ ಕಡಿಮೆ ಆಗಿಲ್ಲ. ಅಲ್ಲಿ ಕಡಿಮೆ ಆಗಿರೋದು ಯಾರ್ ಸ್ಟೇಟಸ್ ಅಂತ ನೀವು ಆಚೆ ಹೋಗಿ ನೋಡ್ತೀರಾ, ನಿಮ್ಗೆ ಆಗ್ಲೇ ಗೊತ್ತಾಗಿರುತ್ತೆ. ನೀವೇನೋ ಡಿಫ್ರೆಂಟ್ ಆಗಿ ರೆಬಲ್ ಆಗಿ ಇದ್ಬಿಡೋಣ ಅಂತ ಬರ್ತೀರಾ ಅಂತ. ಅದಕ್ಕೆ ನಾನು ಹೇಳೋದು, ನೀವು ಬರಕ್ ಮುಂಚೆ ಎಲ್ಲಾದ್ರೂ ದಾರಿಯಲ್ಲಿ ಬರಬೇಕು ಬರುವಾಗ ಅಲ್ಲಿ ಬಾರ್ ಅಂಡ್ ರೆಸ್ಟೋರೆಂಟ್ ಅಂತ ಏನಾದ್ರು ಇದ್ದು ಅಲ್ಲಿ ಒಳಗಡೆ ಹೋಗಿ ಆಚೆ ಏನಾದ್ರು ಬಂದ್ಬಿಟ್ರೆ ಬಿಗ್ ಬಾಸ್ ಮನೆಗೆ ಡೈರೆಕ್ಟ್ ಆಗಿ ಅಂತ. ಸೊ ಅದು ಸ್ವಲ್ಪ ತಲೆ ಯೋಚನೆ ಇಟ್ಕೊಳ್ಳಿ, because this is not good. ಯಾಕಂದ್ರೆ ಫಿನಾಲೆ ವೀಕ್ ಬಂದಿದೆ, ಈ ತರ ಸ್ಟೇಟ್ಮೆಂಟ್ಸು ಸರಿ ಯೋ ಅಸಹ್ಯವಾಗಿದೆ ಕಣ್ರಿ. ನಾನು ಓಪನ್ ಆಗಿರ್ತೀನಿ, ತುಂಬಾ ಅಸಹ್ಯವಾಗಿದೆ ಸ್ಟೇಟ್ಮೆಂಟ್ಸ್ ಅಂತನೂ. ಸೊ ಒಬ್ಬರು ಅವ್ರ ಮೇಲೆ ಕಮೆಂಟ್ ಮಾಡ್ತಾ ಇದ್ರಿ, ನಿಮ್ ಕಾಂಟ್ರಿಬ್ಯೂಷನ್ ಏನಿದೆ ಹೇಳಿ? ನಿಮ್ ಕಾಂಟ್ರಿಬ್ಯೂಷನ್ ಏನಕ್ಕೇನೂ ಇಲ್ಲ, ಮನೆ ಆಚೆನೂ ಇಲ್ಲ, ಮನೆ ಒಳಗಡೆನೂ ಕಾಣಿಸ್ತಿಲ್ಲ. ಏನೋ ನಿಮ್ ಕಾಂಟ್ರಿಬ್ಯೂಷನ್? ನಾನ್ ರ್ಯಾಪರ್ ಅಂತೀರ, ಒಂದ್ ರ್ಯಾಪ್ ಸಾಂಗ್ ನಾವಂತೂ ಕೇಳಿಲ್ಲಪ್ಪ ಇವತ್ತವರ್ಗುನು.
ಅಟ್ಲೀಸ್ಟ್ ಈಶಾನಿ ಯಾರು ಅಂತಾನೆ ನಮಗ್ ಗೊತ್ತಿರ್ಲಿಲ್ಲ ಅಪ್ಪ ಹೋದಾಗನು. ಅದ್ರಲ್ಲೂ ನೀವು ಅದು ಇದು ಇದು ಅದು ಅಂತ ಬಂದ್ಬಿಟ್ರಿ ಮುಂದಕ್ಕೆ ಬಿಡಿ. ಎಷ್ಟೊಂದ್ ಐವತ್ ದಿವಸ ಇದ್ರಾ, ಅದಾದ್ಮೇಲೆ ಯಾಕಮ್ಮ ಇರ್ಲಿಲ್ಲ ನೀನು? ನೀನ್ ಇವನ್ ಮೇಲೆ ಕಮೆಂಟ್ ಮಾಡ್ತೀನಿ, ಇವನ್ ಜೊತೆ ಇಷ್ಟು ದಿವಸ ಇದ್ದು ಕಮೆಂಟ್ ಮಾಡ್ಬೇಕಾಗಿತ್ತು. ಅದು ಆಚೆ ಹೋಗಿ ಬಂದ್ಬಿಟ್ಟು ಹಿಂಗಿಂಗೆ ಹಿಂಗಿಂಗೆ ಅಂತ ಹೇಳಿದ್ರೆ ಯಾರೀ ಹೋಗ್ತಾರೆ ಈಶಾನಿ ಅವರೇ? ಯಾರು ಇದಕ್ಕೆ ಒಪ್ಪೋರಂತೂ ಇಲ್ಲ. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು ನೀವು ಮಾತಾಡಿರೋದು, ಹೆವಿ ಸಖತ್ ಬೇಜಾರಾಗಿದೆ. ಪ್ಲಸ್ ಆ ಕಾಕ ಅವೆಲ್ಲ ಬೇಕಾಗಿಲ್ಲ ಕಣ್ರಿ, ಏನಕ್ರಿ ಅವೆಲ್ಲ? ತಿರ್ಗಾ ಅದನ್ನ ಅಳಿಸ್ಬಿಟ್ಟು ತಿರ್ಗಾ ಒಂದ್ ಸಿಂಪತಿ ಕಾರ್ಡ್ ಆಡ್ತಿದ್ದಾನೆ, ನಮ್ಗೆ ಗೊತ್ತು ರೀ ನೀವೇನ್ ಮಾಡ್ತೀರಾ ಅಂತ. ತಿರ್ಗಾ ಅವ್ನ್ ಈಗ ಅಳ್ ಅಳ್ಬೇಕು ಅಂತ ಕಾಯ್ತಾ ಇರ್ತೀರಾ, ತಿರ್ಗಾ ಅವ್ನ ಹತ್ತಾಗ ಎಲ್ಲಾರ ಮುಂದೆ ಅಳ್ತಿದ್ದಾನೆ ಅಂತೀರಾ. ತಿರ್ಗಾ ಫಿನಾಲೆ ವೀಕ್ ಬಂತು ಸಿಂಪತಿ ಕಾರ್ಡ್ ಆಡ್ತಿದ್ದಾನೆ, ಎಲ್ಲಾರ ಹತ್ರನೂ ಸಿಂಪತಿ ತಗೊಳೋದಕ್ಕೆ ತಿರ್ಗಾ ಅಳ್ತಿದ್ದಾನೆ, ತಿರ್ಗ ಬಾತ್ರೂಮ್ಗೆ ಹೋಗಿ ಅಳ್ತಿದ್ದಾನೆ. ಅಥವಾ ಎಲ್ಲಾರು ಬಂದಿದ್ದೀರಿ ನಮ್ಮ ಮುಂದೆ ಹತ್ರ ಜಾಸ್ತಿ ಜನಕ್ಕೆ ಹೋಗುತ್ತೆ ಈ ಎಪಿಸೋಡ್, ತುಂಬಾ ಜನ ನೋಡ್ತಾರೆ ಅಂತ ಹೇಳ್ತಿದ್ದಾನೆ ಅಂತ ಮತ್ತೆ ಅದನ್ನ ದೊಡ್ಡ ನ್ಯೂಸ್ ಮಾಡೋದಕ್ಕೆ, ಮತ್ತೆ ಆ ನ್ಯೂಸ್ ಇಂದ ತಿರ್ಗಾ ಅವನಿಗೆ ಹರ್ಟ್ ಮಾಡಿ, ತಿರ್ಗಿ ವೀಕೆಂಡ್ ಹೋಗಿ ತಿರ್ಗಿ ವೀಕೆಂಡ್ ಅಲ್ಲಿ ಜನ ಸುದೀಪ್ ಸರ್ ಅದ್ ಮಾತಾಡಿಲ್ಲ ಇದು ಮಾತಾಡಿಲ್ಲ ಅಂತ ಅದನ್ನ ದೊಡ್ಡ ನ್ಯೂಸ್ ಮಾಡಿ ಬಿಟ್ಬಿಡ್ರಿ ಅವ್ನ್ ಪಾಡಿಗೆ ಅವನು. ನೀವು ಮಾತಾಡ್ಸಕ್ ಇಷ್ಟ ಇಲ್ಲ ಅಂದ್ರೆ ಸೈಡ್ ನಡ್ಕೊಂಡು ಹೋಗ್ಬಿಡ್ಬೋದಾಗಿತ್ತು. ಆ ತರ ಸ್ಟೇಟ್ಮೆಂಟ್ ಕೊಡೋ ಅವಶ್ಯಕತೆ ಇಲ್ಲ. ಸ್ಟೇಟ್ಮೆಂಟ್ ಕೊಟ್ಟು ನೀವು ಮಾತಾಡ್ಸಿದ್ರ ಮಾತಾಡ್ಸಿಲ್ವಲ್ಲ, ಮತ್ತೆ ಆ ಸ್ಟೇಟ್ಮೆಂಟ್ ಇದ್ದು ಏನೋ ಉಪಯೋಗ ಹೇಳಿ? ಸೊ ತಲೆಯಲ್ಲಿ ಬುದ್ಧಿ ಇರ್ಬೇಕನ್ರಿ, ಬೇರೆ ಬೇರೆ ಇರಬಾರ್ದು. ಸೊ ಬೇರೆ ಬೇರೆ ಇದೆಯೋ ಇಲ್ವೋ ನಿಮಗೆ ಗೊತ್ತಿಲ್ಲ, ಬಟ್ ನಾನು ಇರೋದನ್ನ ಹೇಳ್ತಾ ಇದೀನಿ. ತಲೆಯಲ್ಲಿ ಬುದ್ಧಿ ಇಟ್ಕೊಂಡು ಮಾತಾಡ್ಬೇಕಾಗತ್ತೆ. ನಿಮಗೆ ವಿನಯ್ ಫೇವ್ರೇಟ್ ಅಂದ್ರೆ ವಿನಯ್ ಹತ್ರ ಸರಿಯಾಗಿ ಮಾತಾಡಿ, ಇವನ ಹತ್ರ ಏನ್ ಮಾಡಿದ್ದ ಇವ್ ನಿಮ್ಗೆ? ಸೊ ನಿಮ್ ತಲೆಯಲ್ಲಿ ಏನಿದೆಯೋ ನನಗಂತೂ ಗೊತ್ತಿಲ್ಲ, ಬಟ್ ನೀವು ಮಾತಾಡಿದಂತೂ ಸರಿ ಇಲ್ಲ. ನಾನಂತಲ್ಲ, ಇಡೀ ಕರ್ನಾಟಕದ ಜನತೆ ನಿಂತ್ಕೊಂಡು ಹೇಳುತ್ತೆ ಇದನ್ನ. ಯಾಕಂದ್ರೆ ಸರಿನ್ ಸರಿ ಅನ್ಬೇಕಾಗತ್ತೆ, ತಪ್ಪನ್ ತಪ್ಪು ಅನ್ಬೇಕಾಗತ್ತೆ. ನೀವೇನಾದ್ರೂ ಹೇಳಿ, ನನ್ಗನ್ಸೋ ಮಟ್ಟಿಗೆ ನೀವು ಈ ತರ ಸ್ಟೇಟ್ಮೆಂಟ್ ಮಾಡಿ ಮಾಡಿ ಮಾಡಿನೇ ಪ್ರತಾಪ್ ಇಷ್ಟು ದೂರ ಬಂದಿರೋದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನೀವೇ ಏನಂತಾರೆ ಅವನಿದು ಅವನದು ಅಂತ ಅವನಿಗೆ ಎಷ್ಟೇ ಕೆಟ್ಟದ್ ಮಾಡಕ್ ಹೋದ್ರು ದೇವ್ರ ಆ ಕೆಟ್ಟದನ್ನ ಒಳ್ಳೇದ್ ಮಾಡಿ ಅವ್ನ ಮುಂದಕ್ಕೆ ಕಳಿಸ್ತಿದ್ದಾರೆ. ನನ್ಗನ್ಸೋ ಮಟ್ಟಿಗೆ ಸಂಗೀತ ಆದ್ಮೇಲೆ ಸೆಕೆಂಡ್ ಟಾಪ್ ಫಿನಾಲಿಸ್ಟ್ ನೋಡ್ತಾ ಇದ್ರೆ ಈ ತರ ಪೇಸು, ಈ ತರ ನೆಗೆಟಿವಿಟಿ ಸ್ಪ್ರೆಡ್ ಮಾಡ್ತಿರೋ ಬೇರೆಯವ್ರು ಅವನ ಮೇಲೆ ಸ್ಪ್ರೆಡ್ ಮಾಡ್ತಿರೋದೆಲ್ಲ ನೋಡಿದ್ರೆ ನನ್ಗನ್ಸೋ ಮಟ್ಟಿಗೆ ಸೆಕೆಂಡ್ ಕಂಟೆಸ್ಟೆಂಟ್ ಡ್ರೋನ್ ಪ್ರತಾಪ್ ಅವರೇ ಆಗ್ತಾರೆ ಸೆಕೆಂಡ್ ಕಂಟೆಸ್ಟೆಂಟ್ ಫಿನಾಲಿ ವಾರ ಫಿನಾಲೆ ವಾರಕ್ಕೆ ಕಾಲಿಡೋದು ಅಂತ. ನೋಡೋಣ ಬನ್ನಿ ಯಾರು ಏನಾಗುತ್ತೆ ಅಂತ. ಇನ್ನ ಇವ್ರು ಇವತ್ತು ಬಂದಿದ್ದಾರೆ, ನಾಳೆ ಎಪಿಸೋಡ್ಸ್ ಗೊತ್ತಾಗುತ್ತೆ ಏನೇನ್ ಮಾತಾಡ್ತಾರೆ ಏನೇನ್ ಮಾಡ್ತಾರೆ ಅಂತ. ಸೊ ಎಲ್ಲ ನೋಡೋಣ. ನಿಮ್ಮ ಅಭಿಪ್ರಾಯ ತಿಳಿಸಿ ಕಮೆಂಟ್ ಸೆಕ್ಷನ್ ಅಲ್ಲಿ. ಈಶಾನಿ ಮಾಡಿದ್ ಸರಿನಾ, ಮಾಡಿದ್ ತಪ್ಪಾ, ಸ್ಟೇಟ್ಮೆಂಟ್ ಮಾಡ್ಬೇಕಾಗಿತ್ತ, ಪ್ರತಾಪ್ ಆ ಸ್ಟೇಟ್ಮೆಂಟ್ ಡಿಸರ್ವ್ ಮಾಡ್ತಾನ, ಪ್ರತಾಪ್ ಆ ಸ್ಟೇಟ್ಮೆಂಟ್ ಡಿಸರ್ವ್ ಮಾಡಲ್ವಾ, ಪ್ಲಸ್ ಆ ಸ್ಟೇಟ್ಮೆಂಟ್ ನಿಜವಾದ ಮೀನಿಂಗ್ ಏನು, ಆ ಸ್ಟೇಟ್ಮೆಂಟ್ ಮಾತಾಡ ಅಟ್ಲೀಸ್ಟ್ ತಲೆಗಾದ್ರೂ ಹೇಗ್ರಿ ಬರುತ್ತೆ ಅವೆಲ್ಲಾನು. ಇದ್ ಹೇಗಾಯ್ತು ಅಂದ್ರೆ ಕಾಗೆ ಕಾಕ ಏನ್ರಿ ಕಾಗೆ ಕಾಕ, ಏನ್ ರೇಸಿಸಮ್ ಮಾಡ್ತಾ ಇದೀರಾ ನೀವ್ ಇಲ್ಲಿ ಬಂದ್ಬಿಟ್ಟು? ಏನೋ ಅವ್ನ್ ಬೆಳ್ಳಗಿದಾನೆ ಅವ್ನ್ ಕರ್ರಿಗಿದಾನೆ ರೇಸಿಸಮ್ ಮಾಡ್ತಾ ಇದೀರಾ ನೀವೇನ್ರಿ? ನೀವೇನ್ ಬೆಳ್ಳಗ್ ಪಳಬಳ ಅಂತ ಹೊಡಿತಾ ಇದೀರಾ ಹೇಳಿ? ರೇಸಿಸಮ್ ಎಲ್ಲ ಮಾಡಬಾರ್ದು. That is a offence of crime, government of law ಅಲ್ಲಿ ಗೌರ್ಮೆಂಟೇ ಹೇಳ್ತಿದಾರೆ ರೇಸಿಸಮ್ ಇಲ್ಲ, ಅವ್ನ್ ಬೆಳ್ಳಗಿದಾನೆ ಇವ್ನ್ ಕೆಂಚಿಗಿದಾನೆ ಅವ್ನ್ ಕರ್ರಿಗಿದಾನೆ ಇವ್ನ್ ಕಪ್ಪಗಿದಾನೆ ಅವೆಲ್ಲ ಬೇಕಾಗಿಲ್ಲ. ಮನುಷ್ಯ ಮನುಷ್ಯನೇ. ನೀವ್ ಹೆಂಗ್ ಮರ್ಯಾದೆ ಕೊಟ್ಟು ಮಾತಾಡಿಸ್ತೀರೋ ಆಪೋಸಿಟ್ ಕಡೆನೂ ಅದೇ ಮರ್ಯಾದೆನೇ ಜನ ಮಾತಾಡಿಸ್ತಾರೆ. ನೀವು ಒಂದು ಟಾಪಿಕ್ ಅನ್ ಮಾತಾಡಕ್ ಹೋಗಿ ಹತ್ತು ಟಾಪಿಕ್ ಅನ್ ತೆಗೆದು ನಿಮ್ ತಲೆ ಮೇಲೆ ನೀವೇ ಕಲ್ಲು ಹಾಕೊಂತ ಇದ್ದೀರಾ. ಸ್ವಲ್ಪ ಬುದ್ಧಿ ಉಪಯೋಗಿಸಿರಿ. ನೀವಿನ್ನ ಆಚೆ ಹೋಗಿ ಜನನ್ ಮೀಟ್ ಮಾಡ್ಬೇಕು. ಈಶಾನಿ ಅವರೇ, ಒಂದ್ ದಿವಸ ಬಂದ್ಬಿಟ್ಟು ಹೆಂಗೋ ಐವತ್ ದಿವಸ ಇದು ಪಾಪ್ಯುಲಾರಿಟಿ ಏನು ಸಿಕ್ಕಿಲ್ಲ, ಈ ಒಂದ್ ದಿವಸದಲ್ಲಿ ಏನ್ ಬರುತ್ತೋ ಬಾಯಲ್ಲಿ ಮಾತಾಡ್ಬಿಟ್ಟು ಆಚೆ ಹೋಗ್ಬಿಟ್ಟು ಜನದ ಹತ್ರ ಪರಿಚಯ ಆಗೋಣ ಅಂತ ಇಲ್ಲ ರೀ. ಇದು ಬಿಗ್ ಬಾಸ್.
ಬಿಗ್ ಬಾಸ್ ಬಂದು ಒಂದು ಒಳ್ಳೆ ವೇದಿಕೆ, ಒಳ್ಳೆ ಪ್ಲಾಟ್ಫಾರ್ಮ್ ಯೂಸ್ ಮಾಡಿ. ಇನ್ನೊಬ್ರನ್ನ ತುಳಿಯೋದಕ್ಕೆ, ಇನ್ನೊಬ್ರನ್ನ ಡಿಫೇಮ್ ಮಾಡೋದಕ್ಕೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ಮಾತಾಡೋದಕ್ಕೆ, ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗ ಕಮೆಂಟ್ ಕೊಡೋದಕ್ಕೆ ಏನಕ್ಕೆ ಯೂಸ್ ಮಾಡ್ತೀರಾ? ಸೊ ನೀವೇ ಹೇಳಿ ವೀಕ್ಷಕರೇ, ನಿಮಗೆ ಏನ್ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಮಾತಾಡಿ. ಬಟ್ ನನಗಂತೂ ಇವತ್ತು ತುಂಬಾ ಅಂದ್ರೆ ತುಂಬಾ ಬೇಜಾರಾಯ್ತು. ಮೊನ್ನೆ ನ್ಯಾಯ ಸಿಕ್ತಿದ್ದಾಗ ಬೇಜಾರಾಯ್ತು, ಇವತ್ತು ಈ ತರ ಕಮೆಂಟ್ ಬಂದಾಗ ತುಂಬಾ ಬೇಜಾರಾಯ್ತು. ನಿಮ್ಗೆ ಏನ್ ಅನ್ಸುತ್ತೆ ಕೆಳಗಡೆ ಕಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ ಹೇಳಿ, ಮಾತಾಡೋಣ ಇದ್ರ ಬಗ್ಗೆ. ಸ್ವಲ್ಪ ಡೀಪ್ ಆಗಿ ಮಾತಾಡ್ಬೇಕಾಗತ್ತಲ್ಲ.